پھر گلا کیناں کیناں ہا تے گلا کیناں ہا تے گلا کیناں ہا تے گلا کیناں सरीन बस तुम बस हाँ तुम बस हाँ राते में गेट में स्वागी हाँ तेरे मुंडे लग मुंडे हाँ हाँ ये खाद कच्चे क्यों पर रखो था हाँ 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 बहुत तेरा फोन चलो बर्तु दो काफी पागो प्रोग्राम है क्योंकि आज के दौर के जमीन में और मैं जब भी कहता हूं क्योंकि के ना मुझे अल्लाह रसूल की सिवा किसी का डर है लेकिन आप मिलकर के नौजवानों को आपकी खुश नसीबी है क्योंकि मैंने इनका एक पोस्ट देखा था ये आपके साथ कितना काम करते हैं क्या करते हैं आप तमाम बेहतर जाते हैं लेकिन जब टीपू सुल्तान की बात आई हर डिस्ट्रिक्ट में लोग घबरा रहे थे जे एन करने के लिए उन्होंने परमिशन भी दी और आप तमाम के साथ

ಅವರ ತುಂಬ ಉಪಯೋಗಕ್ಕೆ ಆತ್ಮೀಯ ಸ್ನೇಹಿತರು ಇವ ಮುಖಂಡರಾದಂತ ಹಸನ್ ವಿಯವರೇ ಹಾಗೂ ಯಾವತ್ತು ಈ ಸಂಸ್ಥೆಯ ಎಲ್ಲ ಉಪಾಧ್ಯಕ್ಷರೇ ಕಾರ್ಯದರ್ಶಿಗಳೇ ಎಲ್ಲ ಸದಸ್ಯರೇ ಹಾಗೂ ಉಪಸ್ಥಿರುವಂತ ತಾಯಂದಿರೇ ಅಕ್ಕ ತಂಗಿಯರೇ ಹಾಗೂ ಹುರಿ ಹಿರಿಯರೇ ಯುವ ಮಿತ್ರರೇ ಮಾಧ್ಯಮದ ಸ್ನೇಹಿತರೆ ಎಲ್ಲರಿಗೂ ನನ್ನ ಶರಣಭುಶ ಆತ್ಮಿಗಳು ಇವತ್ತು ನಿಜವಾಗಲೂ ಮಹಿಳೆ ಅಭದೇ ಅಲ್ಲ ಮಹಿಳೆ ಕೂಡ ಸಭಲೆಯನ್ನು ತೋರಿಸಿಕೊಡುವಂತ ಒಂದು ಪವಿತ್ರವಾದ ಸಮಾರಂಭ ಅನ್ನೋ ಮಾತನ್ನ ನಾನು ಮಟ್ಟು ಮದ್ವೆ ದಿನಕ್ಕೆ ಇಚ್ಛೆ ಪಡ್ತೇನೆ ಯಾಕಂದ್ರೆ ಹದಿನಾಲ್ಕೂರು ವರ್ಷದ ಹಿಂದೆ ಹಾಗಮ್ಮದ್ ಪೈಗಮರ್ ಅವರು ಇವತ್ತು ಮಹಿಳೆಯರಿಗೆ ವಿಶೇಷವಾದ ಗೌರವವನ್ನ ವಿಶೇಷವಾದ ಸ್ಥಾನಮಾನವನ್ನ ಮಹಿಳೆಗೆ ಸಮಾನತೆಯನ್ನ ಕೊಟ್ಟಂತವರು ಹಜರತ್ ಮೊಹಮ್ಮದ್ ಪೈಗಂಬರ್ ಅವರು ನಾವು ಇವತ್ತು ಕೆಲ್ಪಿಸ್ತಾ ಇದ್ದೇವೆ ಅದರ ಜೊತೆಗೆ ನಮ್ಮ ಸಚಾದಿನಸೀದರಾದಂತಹ ಪೂಜರು ಮತ್ತು ಇನ್ನೊಬ್ಬರ ಬಗ್ಗೆ ಈ ವೇದಿಕೆಯಲ್ಲಿ ಜ್ಞಾಪಕಗಳು ಹಜರತ್ ಟಿಪ್ಪು ಸುಲ್ತಾನ್ ಅವರ ಬಗ್ಗೆ ಹಜರತ್ ಟಿಪ್ಪು ಸುಲ್ತಾನ್ ಅವರು ಕೂಡ ಇವತ್ತು ಮಹಿಳೆಯರನ್ನ ಅತ್ಯುತ್ತಮವನ್ನು ಉನ್ನತ ಸ್ಥಾನಕ್ಕೆ ಏರಿಸ ಗೌರವ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಭಾರತ ದೇಶದಲ್ಲಿ ಅದು ಹಜರತ್ ಟಿಪ್ಪು ಸುಲ್ತಾನ್ ಅವರಿಗೆ ನಾನು ಇವತ್ತು ಹೇಳಕ್ಕೆ ಆ ಒಂದು ನಿಟ್ಟಿನಲ್ಲಿ ಇವತ್ತು ನಮ್ಮ ಫ್ರೀಡಮ್ ಎಜುಕೇಶನ್ ಅಂಡ್ ವೆಲ್ಫೇರ್ ಅಸೋಸಿಯೇಷನ್ ಯುವಕರು ನಮ್ಮ ರಿಯಾಜ್ ಮುಲ್ಲಾ ಅವರು ಮತ್ತು ಅವರ ಸ್ನೇಹಿತರು ಮತ್ತು ನಮ್ಮ ಹಸನ್ ಗಾತಿಗಿಯವರು ಕೂಡ ನಾನು ಯಾಕಂದ್ರೆ ಯಾವ ಮನುಷ್ಯ ಇವತ್ತು ಮಾನವನಾಗಿ ಜೀವನ ಮಾಡುವಂತ ಮಹಿಳೆಯರಿಗೆ ಗೌರವ ಕೊಡ್ತಾರೆ ಪೈಗಂಬರ್ ಅವರೇ ಇವತ್ತು ನಮಗೆ ಒಂದು ಮಾರ್ಗದರ್ಶನವನ್ನು ನೀಡಿರದ ರೀತಿಯಲ್ಲಿ ಇವತ್ತು ನಡೆದಂತ ಕೆಲಸ ಇವತ್ತು ಈ ಸಂಸ್ಥೆ ಇವತ್ತು ಮಾಡ್ತಾ ಇದೆ ಅಂದ್ರೆ ನಿಜವಾಗ್ಲೂ ನಾವೆಲ್ಲರೂ ಹೆಮ್ಮೆಯನ್ನ ಪಡಬೇಕು ಯಾಕಂದ್ರೆ ಎಷ್ಟೋ ಜನ ನಮ್ಮ ತಾಯಿಯರು ತಾಯಿ ಆಗ್ತಾರೆ ಅಕ್ಕ ಆಗ್ತಾರೆ ತಂಗಿ ಆಗ್ತಾರೆ ಮಗಳಾಗ್ತಾರೆ ಎಲ್ಲ ರೀತಿಯಲ್ಲಿ ಒಂದು ಮನೆಯನ್ನ ಇವತ್ತು ಗಟ್ಟಿಯಾಗಿ ಗಟ್ಟಿಯಾಗಿಗೊಳಿಸುವಂತ ಶಕ್ತಿ ಯಾರಾದ್ರೂ ಇದ್ರೆ ಅದು ಮಹಿಳೆಯರೇಲಿದೆ ಅನ್ನೋ ಮಾತ್ರ ಕೂಡ ನಾನು ಇವತ್ತು ಹೇಳಬೇಕಾಗತ್ತೆ ಗಟ್ಟಿಗೊಳಿಸುವಂತ ಕೆಲಸ ಮನೆಯ ಜವಾಬ್ದಾರಿಯನ್ನು ತೆಗೆದುಕೊಂಡು ನಡೆಸುವಂತ ಕೆಲಸ ಅದರ ಜೊತೆಗೆ ಇವತ್ತು ಸಮಾಜದಲ್ಲಿ ಅನೇಕ ಪುರುಷರನ್ನ ನಿಯಂತ್ರಣವಾಗಿ ಇಟ್ಟು ಇವತ್ತು ಬೆಂಬಲವಾಗಿ ನಿಲ್ಲುವಂತ ಶಕ್ತಿ ಇದೆ ಅಂದ್ರೆ ಅದು ಮಹಿಳೆಯರಲ್ಲಿ ಇದೆ ನಾವು ಹೇಳಬೇಕಾಗತ್ತೆ ಆ ನಿಟ್ಟಿನಲ್ಲಿ ಆ ಮಹಿಳೆಯರಿಗಾಗಿ ಇವತ್ತು ಏನು ಉಚಿತವಾಗಿ ಈ ಒಳಗೆ ಯಾವ ತರಬೇತಿಯನ್ನ ತರೋದ್ರ ಮುಖಾಂತರ ಇವತ್ತು ಮಹಿಳೆ ಕೂಡ ಇವತ್ತು ಯಾರು ಕೂಡ ಸುಮ್ಮನೆ ಕೂಡಬಾರ್ದು ಅವರು ಕೂಡ ಇವತ್ತು ಸಭೆ ಏರು ಅನ್ನೋದನ್ನ ತೋರಿಸ್ಬೇಕು ಅನ್ನೋ ಉದ್ದೇಶದಿಂದ ಇಂತ ಒಂದು ಕಾರ್ಯವನ್ನ ಇವತ್ತು ನಮ್ಮ ಈ ಸಂಸ್ಥೆ ಒಂದು ಹಮ್ಮಿಕೊಂಡಿದ್ದೇವೆ ಅದಕ್ಕೆ ನಾನು ಈ ಸಂದರ್ಭದಲ್ಲಿ ನಾನು ಒಂದೇ ಮಾತನ್ನು ಹೇಳ್ತೀನಿ ಈ ಸಂಸ್ಥೆಗೆ ನನ್ನ ತನು ಮನದಿಂತ್ರ ನಿಮಗೆ ಬೆಂಬಲ ಇದೆ ಅನ್ನೋ ನಾನು ಬಹಳ ಸ್ಪಷ್ಟವಾಗಿ ಇವತ್ತು ಹೇಳಕ್ಕೆ ಇಚ್ಛೆ ಪಡ್ತೇನೆ ಕೇವಲ ಮಾತು ಕೊಡುವಂತದ್ದಲ್ಲ ಮಾತು ಕೊಟ್ಟ ಮೇಲೆ ನಡೀಬೇಕನ್ನೋದು ನನ್ನ ಪದ್ಧತಿಯಲ್ಲಿ ಇದು ನನ್ನ ಸಿದ್ಧಾಂತ ಬೇರೆಯವರ ಸಿದ್ಧಾಂತ ಬೇರೆ ತರ ಇರ್ಬೋದು ಆದರೆ ನನ್ನ ಸಿದ್ಧಾಂತ ಏನಂದ್ರೆ ಮಾತು ಕೊಡೋದಿಲ್ಲ ಕೊಟ್ಟ ಮೇಲೆ ಅದರಂತೆ ನೆಡೆ ತೋರಿಸುವಂತ ಕೂಡ ಭಗವಂತ ಅಲ್ಲ ಆ ಹಜರತ್ ಭಗವಂತಿ ಪೂಜೆಯನ್ನು ಅವರಿಗೆ ಹಾಕಿದ್ದಾರೆ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆಡ್ತೇನೆ ಜೊತೆಗೆ ನಮ್ಮ ಹಸನ್ ವಾತಿಯವರು ನಂದು ಜಾಗೆಯನ್ನು ಕೇಳಿದಾರ ಅದಕ್ಕೆ ತಕ್ಷಣ ಒಂದು ಜಾಗೆಯನ್ನು ನಾನು ಅವರಿಗೆ ಒದಗಿಸ್ಕೊಳುವಂತ ಕೆಲಸ ಮಾಡ್ತೀನಿ ಅದ್ರ ಜೊತೆಗೆ ನಮ್ಮ ಹಸರ ಟಿಪ್ಪು ಸುಲ್ತಾನ್ ಅವರ ಒಂದು ಸರ್ಕಲ್ಗೆ ಈಗಾಗಲೇ ಹೈಮಾಸ್ಕ್ ಆಗ್ತದೆ ಅಂತ ಹೇಳಿದ್ರು ನಮ್ಮ ವಾರ್ಡಿನ ಸದಸ್ಯರು ನಮ್ಮ ರಾಜೀವ್ ಬನ್ನಿಗಳು இன்னே ராத்திரி தானே ஒன்றே கண்டே இவத்து இடக்கல்ல அபிவிருத்தி மாதக்காக நான் ஒன்று மீட்டிங் அனு ಒಂದು ಹೈಮಸ್ಕ್ ಲೈಟ್ ಅನ್ನು ಹಾಕಿ ಕೊಡಬೇಕು ಅಂತ ಹೇಳಿದ್ರು ಶಾಂಕ್ಷನ್ ಮಾಡಿ ಕಾರ್ಯಕ್ರಮಕ್ಕೆ ಬಂದಿದ್ದೀವಿ ಹೇಳಕ್ಕೆ ಇಷ್ಟಪಡ್ತೇನೆ ಅದು ಅಲ್ಲದೆ ಅನೇಕ ಅಭಿವೃದ್ಧಿ ಕಾರ್ಯವಲ್ಲ ಇವತ್ತು ಕೈಗೊಳ್ಳುವಂತ ನಿಟ್ಟಿನಲ್ಲಿ ಈಗಾಗಲೇ ನಾವು ಮುಂದಾಗಿದ್ದೀವಿ ಅದರಲ್ಲಿ ವಿಶೇಷವಾಗಿ ನಮ್ಮ ಸರ್ಕಾರ ಕೂಡ ಇವತ್ತು ಮಹಿಳೆಯರಿಗಾಗಿ ಹೆಚ್ಚಿನ ಸವಲತ್ತನ್ನು ಕೊಡೋದಕ್ಕ ಇವತ್ತು ನಮ್ಮ ಐದು ಗ್ಯಾರಂಟಿ ಯೋಜನೆಯಲ್ಲಿ ನಾಲ್ಕು ಗ್ಯಾರಂಟಿ ಕೊಟ್ಟಿದ್ದೀವಿ ಅನ್ನೋ ಮಾತನ್ನ ನಾನು ಇವತ್ತು ಹೆಮ್ಮೆ ಅಂತ ಹೇಳಕ್ ಇಚ್ಛೆ ಪಡ್ತೇನೆ ಯಾಕಂದ್ರೆ ನಾನು ಹೇಳಿರ್ಬೇಕಾಗತ್ತೆ ಐದು ಗ್ಯಾರಂಟಿಯಲ್ಲಿ ನಾಲ್ಕು ಯೋಜನೆಗಳು ಇವತ್ತು ಶಕ್ತಿ ಯೋಜನೆ ಆಗಿರಬಹುದು ಬಸ್ ಉಚಿತವಾಗಿ ಬಸ್ ಹೋಗುವಂಥದ್ದು ಇವತ್ತು ಲಕ್ಷ್ಮಿ ಗೃಹ ಜ್ಯೋತಿ ಅನ್ನ ಭಾಗ್ಯ ಈ ನಾಲ್ಕು ಯೋಜನೆ ಯಾರಿಗೆ ಮನೆ ನಡೆಸುವಂತ ಒಬ್ಬ ತಾಯಿಯಂದರಿಗೆ ಇರುವಂತ ಜವಾಬ್ದಾರಿ ಹೆಚ್ಚಿಸಬೇಕು ಅನ್ನೋದಕ್ಕೆ ಇವತ್ತು ನಮ್ಮ ಮಾನ್ಯ ಮುಖ್ಯಮಂತ್ರಿಗಳಂತ ಸಿದ್ದರಾಮಯ್ಯನವರು ಇಂತ ಐದು ಗ್ಯಾರಂಟಿಗಳನ್ನ ಅದರಲ್ಲಿ ನಾಲ್ಕು ಗ್ಯಾರಂಟಿಗಳನ್ನ ಮಹಿಳೆಯರಿಗಾಗಿ ಇವತ್ತು ಕೊಡುವಂತ ಇವತ್ತು ಕೆಲಸ ಇವತ್ತು ನಮ್ಮ ಸರ್ಕಾರ ಮಾಡಿದೆ ಖಂಡಿತವಾಗಿ ಮಹಿಳೆಯರಿಗೆ ಸ್ಥಾನವನ್ನ ಕೊಡಬೇಕು ಅನ್ನೋದು ಉದ್ದೇಶದಿಂದಲೇ ಇವತ್ತು ನಮ್ಮ ಸರ್ಕಾರ ಇವತ್ತು ದಾಪುಗಾಲ ಹಾಕಿ ಮುಂದೆ ನಡೀತಾ ಇದೆ ಖಂಡಿತವಾಗಿ ನಾನು ಕೂಡ ಒಂದು ವಿಚಾರಗಳನ್ನ ಇಟ್ಕೊಂಡಿದ್ದೆ ಏನಾದ್ರೂ ಇಲ್ಲಿ ಮಹಿಳೆಯರಿಗೆ ಮಾಡಬೇಕು ಯಾಕಂದ್ರೆ ಇಳಕಲ್ನಲ್ಲಿ ಇರುವಂತ ನಾನು ನೋಡಿದೀನಿ ಬಡ ನೇಕಾರರು ಬಡ ಕೂಲಿ ಕಾರ್ಮಿಕರು ಬಡ ಸಮಾಜದಲ್ಲಿ ಜನಿಸಿರುವಂತಹ ಜೊತೆಗೆ ನಾನು ಪೇಟೆಯಲ್ಲಿ ನಾನು ನೋಡಿದ್ರೆ ನಾನು ಹೇಳ್ತಾ ಇರ್ತೀನಿ ಅಲ್ಲಂಪುರ ಪೇಟೆಯಲ್ಲಿ ನೋಡಿದ್ರೆ ಏನ್ ಏನಂತಂದ್ರೆ ನಿಜವಾದ ಭಾರತ ದೇಶವನ್ನು ಎಲ್ಲಿ ಯಾಕೆ ಪೂಜೆ ಅಂದ್ರೆ ಇಲ್ಲಿ ವಿಶೇಷ ಎಲ್ಲ ಧರ್ಮೀಯರು ಇದ್ದಾರೆ ಎಲ್ಲ ಜಾತಿ ಜನಾಂಗದವರು ಇದ್ದಾರೆ ಎಲ್ಲರೂ ಕೂಡ ಅನ್ನ ತಮ್ಮಂದರಾಗಿರುವಂತಹ ಒಂದು ಸೌಹಾರ್ದ ರೀತಿಯಲ್ಲಿ ಜೀವನವನ್ನು ನಾವು ಕಂಡದಾಗ ಅದು ನಿಜವಾದ ಭಾರತ ದೇಶ ಆಗುತ್ತೆ ಅನ್ನೋ ಮಾತನ್ನು ಹೇಳ್ತೀವಿ ಈ ಕೆಲವರು ಜನ ಚಲಾವಣೆ ಆ ಭಾರತ ಅಲ್ಲ ಆ ಭಾರತ ದೇಶ ಬೇಡ ನಮಗೆ ನಮಗೆ ಏನ್ ಬೇಕು ಸೌಹಾರ್ದ ರೀತಿಯಲ್ಲಿ ನಾವು ಈ ದೇಶದ ನಾವೆಲ್ಲರೂ ಪ್ರಜೆಗಳು ಎಲ್ಲರೂ ಒಂದೇ ತಾಯಿ ತಂದೆ ಮಕ್ಕಳಾಗಿರೋ ಜೀವನವನ್ನು ಸಾಗಿಸಿದಾಗ ಈ ದೇಶವನ್ನು ಕಟ್ಟಬೇಕಾಗತ್ತೆ ಈ ದೇಶದಲ್ಲಿ ಇರುವಂತ ನಮಗೆ ಮಹಿಳೆಯರಿಗೆ ಮಕ್ಕಳಿಗೆ ತೀರಾ ಶಕ್ತಿ ತುಂಬಕ್ಕಾಗತ್ತೆ ಆ ನಿಟ್ಟಿನಲ್ಲಿ ಇವತ್ತು ನಮ್ಮ ಫ್ರೀಡಮ್ ಎಜುಕೇಶನ್ ಅಂಡ್ ವೆಲ್ಫೇರ್ ಅಸೋಸಿಯೇಷನ್ ಅವರು ಇವತ್ತು ಒಂದು ಪಾದ ಹೆಚ್ಚೆಯನ್ನ ಇವತ್ತು ಇಟ್ಟಿದ್ದಾರೆ ಅವ್ರು ಹೇಳ್ತಾ ಇದ್ರು

ಅನ್ನೋ ಮಾತ್ರ ಕೂಡ ಇವತ್ತು ಬಹಳ ಕಡಾ ಖಂಡಿತವಾಗಿ ವೇದಿಕೆ ಮುಖಾಂತರ ಹಿಂದುಳಿದ ಪದಾಧಿಕಾರಿಗಳು ಇವತ್ತೇನು ಈ ಒಂದು ಕಾರ್ಯವನ್ನ ಇವತ್ತು ಮಹಿಳೆಯರಿಗೆ ಒಂದು ಶಕ್ತಿ ತುಂಬುವಂತ ಕೆಲಸ ತಾವು ಮಾಡ್ತಾ ಇದ್ದೀರಿ ಖಂಡಿತವಾಗಿ ನಿಮ್ಮ ಜೊತೆಗೆ ನಾನು ಕೂಡ ಇದ್ದೀನಿ ನನ್ನ ವಿಚಾರದಲ್ಲಿ ಕೆಲವಷ್ಟು ಕಾರ್ಖಾನೆಗಳನ್ನ ಪ್ರಾರಂಭ ಮಾಡಬೇಕು ಅಂತ ಕೂಡ ಇದೀನಿ ನಾನು ಯಾಕಂದ್ರೆ ಇಲಿಕಲ್ ಸೀರಿ ಬಹಳ ಪ್ರಸಿದ್ಧ ಬಹುತೇಕ ಅದಕ್ಕೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಗೌರವ ಕೂಡ ಇದೆ ರಾಷ್ಟ್ರ ಮಟ್ಟದಲ್ಲಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಅದನ್ನ ಮೇಲೆ ಅಂತ ಕೆಲಸ ಆಗ್ತಾ ಇಲ್ಲ ಅದಕ್ಕೆ ಈ ಒಂದು ಟೆಕ್ಸ್ಟೈಲ್ ಪಾರ್ಕ್ ಅನ್ನ ಮಾಡೋದು ಕೂಡ ನಾನು ಮುಂದಾಗಿದ್ದೀನಿ ಇಳಕಲ್ದಲ್ಲಿ ಬರುವ ದಿನಗಳಲ್ಲಿ ಖಂಡಿತವಾಗಿ ಒಂದು ಟೆಕ್ಸ್ಟೈಲ್ ಪಾರ್ಕ್ ಮಾಡ್ತೀನಿ ಅದರ ಜೊತೆಗೆ ನಾವು ಟೆಕ್ಸ್ಟೈಲ್ ಉದ್ಯಮಿಗಳನ್ನ ಮಹಿಳೆ ಈ ಅದಕ್ಕೆ ಟೆಕ್ಸ್ಟೈಲ್ ಇವತ್ತು ಸ್ಟಿಚಿಂಗ್ ಅನೇಕ ಕಾರ್ಖಾನೆಗಳಿದೆ ನಮ್ಮ ಸರ್ಕಾರ ಸವಲತ್ತುಗಳು ಕೂಡ ಇದೆ ಬಹುತೇಕ ಬಹಳಷ್ಟು ಜನಕ್ಕೆ ಗೊತ್ತೇ ಇಲ್ಲ ಆ ಸವಲತ್ತುಗಳನ್ನ ತಾವೇನಾದ್ರು ಪಡೆದ ಇಲ್ಲಿ ನಿಜವಾದ ಒಂದು ಟೆಕ್ಸ್ಟೈಲ್ ಪಾರ್ಕ್ ಜೊತೆಗೆ ಒಂದು ಟೆಕ್ಸ್ಟೈಲ್ ಇಂಡಸ್ಟ್ರಿಯನ್ನು ಮಾಡಿ ಮಹಿಳೆಯರಿಗೆಲ್ಲರಿಗೂ ಉದ್ಯೋಗವನ್ನು ಕೊಡುವಂತ ಕೆಲಸ ಆಗತ್ತೆ ಆ ಬರೋ ದಿನಗಳಲ್ಲಿ ನಾವೆಲ್ಲ ಈ ಒಂದು ಏನು ಕಾರ್ಯವನ್ನ ತಾವು ಮುಂದುವರಿಸಿಕೊಂಡು ಹೋಗಿ ಖಂಡಿತವಾಗಿ ನಾನು ಇದೇ ವರ್ಷದಲ್ಲಿ ಒಂದು ಟೆಕ್ಸ್ಟೈಲ್ ಪಾರ್ಕ್ ಮಾಡಬೇಕು ಅದು ವಿಶೇಷವಾಗಿ ಮಹಿಳೆಯರಿಗೆ ಆ ಒಂದು ಉದ್ಯೋಗವನ್ನು ಕೊಡುವಂತ ಕೆಲಸ ಆಗೋದಕ್ಕೆ ನಾನು ಕೂಡ ಪ್ರಯತ್ನವನ್ನ ಮಾಡ್ತೀನಿ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ ಇವತ್ತಿನ ಈ ಒಂದು ಕಾರ್ಯಕ್ರಮವನ್ನ ಹನ್ನೆರಡು ಗಂಟೆಗೆ ಪ್ರಾರಂಭ ಆಗಿತ್ತು ನಮ್ಮ ಪೂಜ್ಯರು ಬಹಳಷ್ಟು ಸಮಯ ಕ್ಷಮೆ ಕೇಳ್ತೀನಿ ನಮ್ಮ ಹಿರಿಯರು ಕೂಡ ಅನಿವಾರ್ಯ ಕಾಲದಿಂದ ಬೇರೆ ಒಂದು ನಾನು ಇಲ್ಲಿ ಸ್ವಲ್ಪ ತಡವಾಗಿ ಆಗಮಿಸಿದೆ ನಾನು ಕ್ಷಮೆಯನ್ನು ಕೇಳಿ ಈ ಕಾರ್ಯಕ್ರಮ ಬಹಳ ಯಶಸ್ವಿಯಾಗಿ ತಾವು ಮುಂದುವರೆಸಿ ಇವತ್ತೇನು ಹದಿನೈದುವರೆಗೆ ಯಂತ್ರವನ್ನ ಪ್ರಾಯೋಜಿಕವಾಗಿ ಇವತ್ತು ಪ್ರಾರಂಭಗೊಳಿಸ್ತಾ ಇದ್ರಿ ಇದು ಇನ್ನೂ ದೊಡ್ಡ ಮಟ್ಟದಲ್ಲಿ ಹೆಚ್ಚಿನ ಮಟ್ಟದಲ್ಲಿ ಮುಂದಿನ ದಿನಗಳಲ್ಲಿ ದೊರೆಯುವಂತ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಇದೀವಿ ಅನ್ನೋದು ಮಾತನ್ನ ಮತ್ತೊಮ್ಮೆ ಹೇಳಿ ಈ ಒಂದು ಕಾರ್ಯಕ್ರಮಕ್ಕೆ ನನ್ನನ್ನು ಕೂಡ ಉದ್ಘಾಟಕರಾಗಿ ಬರಮಾಡಿಕೊಂಡು ಈಗ ತಾವೆಲ್ಲರಿಗೂ ಪ್ರೀತಿ ವಿಶ್ವಾಸದಿಂದ ಏನಿವತ್ತು ಗೌರವಿಸಿ ನನಗೆ ಒಂದು ಅಧಿಕಾರವನ್ನು ಕೊಡುವಂತ ಕೆಲಸ ಅದು ಕೂಡ ನಾನು ಹೇಳಬೇಕು ಯಾಕಂದ್ರೆ ಹೆಚ್ಚಿನ ಒಂದು ಪ್ರಮಾಣದಲ್ಲಿ ಇವತ್ತು ನಮ್ಮ ನಮ್ಮ ಮತಕ್ಷೇತ್ರದಲ್ಲಿ ಇವತ್ತು ನನಗೆ ಬೆನ್ನೆಲಾಗಿ ಇಂತಹ ಸಮುದಾಯ ಯಾವುದೋ ಅದು ನಮ್ಮ ಅಲ್ಪಸಂಖ್ಯಾತ ಮುಸ್ಲಿಂ ಸಮಾಜ ಸಂದರ್ಭದಲ್ಲಿ ಹೇಳ್ತೀವಿ ನಾನು ಉಸಿರಿರುವವರೆಗೂ ತಮಗೆ ಯಾವುದೇ ತೊಂದರೆ ಆಗದ ಹಾಗೆ ನೋಡಿಕೊಳ್ಳುವಂತ ಹೊಣೆಗಾರಿಕೆ ನನ್ನಲ್ಲಿ ಇದೆ ಅನ್ನೋ ಮಾತನ್ನು ಕೂಡ ಕೊನೆಯದಾಗಿ ಹೇಳಿ ಮತ್ತೊಮ್ಮೆ ನಮ್ಮ ಸಂಸ್ಥೆಯ ಅಧ್ಯಕ್ಷರಿಗೆ ಎಲ್ಲ ಪದಾಧಿಕಾರಿಗಳಿಗೆ ತಾಯಂಗರಿಗೆ ಗುರುವಿರಿಯರಿಗೆ ಯುವಕರಿಗೆ ಮಾಧ್ಯಮದ ಸ್ನೇಹಿತರಿಗೆ ಧನ್ಯವಾದಗಳು ಅರ್ಪಿಸಿ ನನ್ನ ಮಾತನ್ನು ಮುಗಿಸ್ತೇನೆ ಜೈ ಹಿಂದ್ ಜೈ ಕರ್ನಾಟಕ